Hello everyone, ಎಲ್ಲರಿಗೂ ನಮಸ್ಕಾರ. Welcome to Sri Sai Bhargavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಫ್ರೈಡೇ ಈವ್ನಿಂಗ್ 5:30 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ರೊಟೀನ್ ಏನಿರುತ್ತೆ ಹೇಳಿ, ಪೂಜೆ ಇರುತ್ತೆ. ಅದರಿಂದ ಪೂಜೆ ರೊಟೀನ್ನ ತೋರಿಸ್ತಾ ಇದ್ದೀನಿ. ನಾ ಶುಕ್ರವಾರ ಯಾವ ಥರ ಪೂಜೆನ ಮಾಡ್ತೀನಿ ಮನೆಯಲ್ಲಿ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ. ಇನ್ನು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಇನ್ನು ಒಳಗಡೆ ಬಂದು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇನ್ನು ಗುರುವಾರ ವಾರ ಮಾಡಿರ್ತೀನಲ್ವ, ಹೂವು ಎಲ್ಲ ಹಂಗೆ ಇರುತ್ತೆ. ಇವಾಗ ಎಲ್ಲ ತೆಗೆದ್ಬಿಟ್ಟು ಚೇಂಜ್ ಮಾಡಿಕೊಂಡು ಹೊಸ ಹೂವನ ಇಡ್ತೀನಿ. ನಾನಿವಾಗ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೇನು ಪೂಜೆ ಒಂದು ಮಾಡಬೇಕು. ಪೂಜೆಗಿಂತ ಮೊದಲು ನೈವೇದ್ಯ ಇಡ್ತೀನಿ ನಾನು. ಅದರಿಂದ ನೈವೇದ್ಯ ಏನು ಇಡ್ತೀನಿ ಇವತ್ತು ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವಾಗಲೂ ಕಿಟಕಿ ಹತ್ರ ಇಡಬೇಕು ನಾನು, ಇಲ್ಲಾಂದರೆ ಬಿದ್ದೋಗ್ಬಿಡುತ್ತೆ. ನೈವೇದ್ಯನ ರೆಡಿ ಮಾಡಬೇಕು. ಮಾಡಿಟ್ಟಿದ್ದೀನಿ. ಇವಾಗ ನೈವೇದ್ಯ ಮಾಡಬೇಕು ಫ್ರೆಂಡ್ಸ್. ಏನು ಮಾಡ್ತೀನಿ ಅಂತೇಳಿ ತಿಳಿಸ್ಕೊಡ್ತೀನಿ. ನಾನು ಇವಾಗ ಅವಲಕ್ಕಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಅವಲಕ್ಕಿನ ಯೂಸ್ ಮಾಡಿಕೊಂಡು ನಾನು ಒಂದು ಸ್ವೀಟ್ನ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನೋಡಿ ಈ ಗ್ಲಾಸಲ್ಲಿ 1.5 ಲೋಟ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ 2 ಸಲ ವಾಶ್ ಮಾಡಿ ಇಟ್ಕೊಳ್ಬೇಕು.
ವಾರಕ್ಕೆ 2-3 ಸಲ ಆದರೂ ನೈವೇದ್ಯನ ಮಾಡಿ ಇಡ್ತಾನೆ ಇರ್ತೀವಿ. ಇನ್ನು ಡೈಲಿ ಇಡೋದಕ್ಕಾಗಲ್ಲ ಅಲ್ವಾ, ವಾರಕ್ಕೆ 2-3 ಸಲ ಆದರೂ ಇಡ್ತೀನಿ.
ಫ್ರೆಂಡ್ಸ್, ಇವಾಗ ಸ್ಟವ್ ಅಂಟಿಸ್ತಿದ್ದೀನಿ.
ಗುರುವಾರ ಶುಕ್ರವಾರ ನಾನು ಇಟ್ಟರೆ, ಇನ್ನು ಶನಿವಾರ ಸೋಮವಾರ ನಮ್ಮ ಮನೆಯವರು ಅಭಿಷೇಕ ಮಾಡ್ತಾರಲ್ಲ, ಅವರು ನೈವೇದ್ಯನ ಇಡ್ತಾರೆ ದೇವ್ರ ಮುಂದೆ. ನನ್ಗೆ ಯಾವ್ದು ಬೇಗ ಆಗೋಗ್ಬಿಡುತ್ತೆ, ಈಸಿ ಆಗೋಗ್ಬಿಡುತ್ತೆ, ಅದನ್ನ ಬೇಗ ಮಾಡಿ ಇಟ್ಬಿಡ್ತೀನಿ ನೈವೇದ್ಯಕ್ಕೆ. ಇವಾಗ ಬರೀ ಅವಲಕ್ಕಿ ಸ್ವೀಟ್ನ ಮಾಡ್ತಾ ಇದ್ದೀನಿ. ಫಸ್ಟ್ನೇದಾಗಿ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ತುಪ್ಪದೊಳಗಡೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರ್ಗೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು ಫ್ರೆಂಡ್ಸ್ ತುಪ್ಪದಲ್ಲಿ. ನೋಡಿ ನೋಡಿ ಬೆಲ್ಲ ಎಲ್ಲ ಈ ಥರ ಕರಗಿದೆ. ತುಪ್ಪದಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದ್ರ ಜೊತೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಇವಾಗ ತೊಳೆದಿಟ್ಕೊಂಡಿರ್ತೀವಲ್ಲ ಅವಲಕ್ಕಿ, ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ದ್ರಾಕ್ಷಿ ಗೋಡಂಬಿ ಇವಾಗ ಹಾಕ್ಕೊಳ್ಬೇಕು ಲಾಸ್ಟ್ಗೆ.
ಫ್ರೆಂಡ್ಸ್, ಪೂಜೆ ಆಯಿತು, ಇವಾಗ ಕಾಫಿ ಕುಡಿತಾ ಇದ್ದೀವಿ.
ತೋರಿಸಿ ನಿಮಗೆ.
ಇನ್ನು ನನ್ನ ಮಗಳಿಗಂತೂ ಅವರಪ್ಪ ಹೊಸ ಫ್ಯಾನ್ ತಂದ್ಕೊಟ್ಬಿಟ್ಟಿದ್ದಾರೆ. ಆದ್ರಿಂದ ಅವಳು, ಮಮ್ಮಿ ನಂದು ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಬರಲಿ, ನನಗೂ ಇದು ತೋರಿಸು, ನನ್ನ ಫ್ಯಾನ್ ಎಲ್ಲ ತೋರಿಸ್ತೀನಿ ಅಂತ ಹೇಳ್ತಾ ಇದ್ಲು. ಸರಿ ತೋರಿಸು ಅಂತೇಳಿ ಅವಳಿಗೆ ಫೋನ್ ಕೊಟ್ಟಿದ್ದೆ. ಅವಳೇ ರೆಕಾರ್ಡ್ ಮಾಡ್ಕೊಂಡು ಎಲ್ಲ ಫ್ಯಾನ್ನೆಲ್ಲ ತೋರಿಸ್ತಾ ಇದ್ಲು. ಯಾವ್ಯಾವ ಥರ ತೋರಿಸಿದಾಳೆ ನೀವೇ ನೋಡಿ. ಇನ್ನು ಬೇಜಾರಾಗ್ಬಿಟ್ಟು ನಾನು ಹಿಂದೆ ಬಂದು ಇಟ್ಬಿಟ್ಲು. ಇನ್ನು ನಮ್ಮಮ್ಮ ಬಂದು ಕುತ್ಕೊಂಡಿದ್ದಾರೆ. ಇನ್ನು ಊರಿಗೆ ಹೋಗ್ಬೇಕು ಇವಾಗ ಅಂತೇಳಿ ಮಾತಾಡ್ಕೊಂಡು ಕುತ್ಕೊಂಡಿದ್ರು. ಇನ್ನು ನಾನು ಇತ್ಕೊಂಡು ಅಮ್ಮ ಇಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ ಅಂದಿದ ತಕ್ಷಣ ಎದ್ದು ಹೊರಟೋಗ್ಬಿಟ್ಟಿದ್ದಾರೆ ಆ ಕಡೆ.
ಹೇಳಮ್ಮ,
<laughs> No, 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 no.
Friends, ಪೂಜೆ ಎಲ್ಲ ಮುಗೀತು. ಇನ್ನು ಕಾಫಿನೂ ಕುಡ್ದಿದ್ದಾಯಿತು. ಸಂಜೆ ಪೂಜೆ ಅಂತೂ ಚೆನ್ನಾಗಾಯಿತು. ನಮಗಂತೂ ಡೈಲಿ ಪೂಜೆ ಮಾಡ್ತಾಯಿದ್ರೆ ಏನೋ ಒಂಥರ ಮನೇಲಿ ಪ್ರಶಾಂತವಾಗಿರುತ್ತೆ. ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾಯಿತು ಫ್ರೆಂಡ್ಸ್. ಇವಾಗ ನಮ್ಮಮ್ಮ ನಮ್ಮ ಅಣ್ಣ ಬಂದುಬಿಟ್ಟು ನಮ್ಮ ಅತ್ತಿಗೆ ಊರಿಗೆ ಹೋಗ್ತಾ ಇದ್ದಾರೆ ಮಗುನ ನೋಡ್ಕೊಂಡು ಬರೋದಕ್ಕೆ. ಇನ್ನು ನನಗೆ ಬರೋದಕ್ಕಾಗಲ್ಲ ಅಂತ ಹೇಳಿದೆ, ಯಾಕಂದರೆ ಇನ್ನು ಹಬ್ಬ ಹತ್ರ ಬರ್ತಾಯಿದೆ, ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಆದ್ದರಿಂದ ನಾನು ಬರೋದಿಲ್ಲ, ಹಬ್ಬ ಮುಗಿಸ್ಕೊಂಡು ಬರ್ತೀನಿ ಅಂತ ನಮ್ಮ ಅಣ್ಣಗೆ ಹೇಳಿದೆ. ಇನ್ನು ಸರಿ ಹೋಗ್ತಾ ಇದ್ದೀವಿ, ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಂತ ಇದ್ರು. ಸರಿ ಅಂತೇಳಿ ನಾನು ಸುಮ್ಮನೆ ಆದೆ. ಇನ್ನು ಮಕ್ಕಳು ಹೋಗ್ತಾರೆ ಜೊತೆಯಲ್ಲಿ, ಅವ್ರಿಗೆ ರೆಡಿ ಮಾಡಿ ಕಳಿಸ್ಬೇಕು. ನೋಡಿ ರೆಡಿ ಆಗ್ರಿ ಅಂದರೆ ಇಬ್ಬರು. ಯಶಿಕಾ, ನಿನ್ನ ಫೇಸ್ ತೋರಿಸಿ, ಹಿಂಗೆ ತೋರಿಸಿ.
ಏನು?
ಪೌಡ್ರು ಸರಿ.
ಗಾಯ.
ಸರಿ, ಕ್ಲೀನಾಗಿ ತೋರಿಸ್ಕೊ. ನಾನು ಮಧ್ಯಾಹ್ನನೇ ಹೋಗಕ್ಕೆ ಕೇಳಿದೆ, ಬಟ್ ಅವರು ಕೆಲ್ಸಕ್ಕೆ ಹೋಗಿದ್ರು ನಮ್ಮ ಅಣ್ಣ ಎಲ್ಲಾನು. ಅದರಿಂದ ಕೆಲ್ಸದಿಂದ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು, ಸಾಯಂಕಾಲ ಆಗೋಯ್ತು. ಇನ್ನು ಕಾಫಿ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಇನ್ನೇನು ಮಕ್ಳಿಗೆ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಹೊರಡ್ತೀವಿ, ಬೇಗ ರೆಡಿ ಮಾಡು ಅಂತೇಳಿ ಹೇಳಿದ್ರು. ಅದರಿಂದ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ನನ್ನ ಮಗ ಟ್ವಿಸ್ಟ್ ಕೊಟ್ಬಿಟ್ಟು ನೋಡ್ತಾ ಇರ್ರಿ ಹಾಗೇನೆ ಲಾಸ್ಟ್ಗೆ ಯಾವ ಥರ ಟ್ವಿಸ್ಟ್ ಕೊಡ್ತಾನೆ ಅಂತ. ಇನ್ನೂ ಒಂದು ವಿಷಯ ಹೇಳ್ಬೇಕು ನಿಮಗೆ, ನೀವು ಕಮೆಂಟ್ಸ್ ಮಾಡ್ತಿರಲ್ಲ, ಆರಾಮಾಗಿ ನಿಮ್ಗೆ ಏನು ಒಪಿನಿಯನ್ ಸಿಗುತ್ತೋ ಆ ಥರ ನೀವು ಕಮೆಂಟ್ ಮಾಡಿ ನನ್ನ ವಿಡಿಯೋನ ನೋಡಿ. ಯಾಕಂದ್ರೆ ನನಗೂ ಗೊತ್ತಾಗುತ್ತೆ ಯಾರ್ಯಾರು ಯಾವ ಥರ ಕಮೆಂಟ್ ಮಾಡ್ತೀರಾ ಅಂತ. ನಾನು ಇನ್ನೂ ಯಾವ ಥರ ವ್ಲಾಗ್ಸ್ನ ಮಾಡಬೇಕು, ನಾನು ಮಾಡೋ ವ್ಲಾಗ್ಸಲ್ಲಿ ಏನು ಚೇಂಜ್ ಮಾಡ್ಕೊಳ್ಬೇಕು ಅಂತ ನನಗೆ ಗೊತ್ತಾಗುತ್ತೆ. ನೀವೊಂದು ಕಾಮೆಂಟ್ ಮೂಲಕ ನನಗೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ ನನ್ನ ವ್ಲಾಗ್ಸ್ನ ಯಾವ ಥರ ಮಾಡ್ಕೊಳ್ಬೇಕು ಅಂತ. ಇದೊಂದು ನಿಮಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರಿಂದ ಇವಾಗ ಹೇಳ್ತಾ ಇದ್ದೀನಿ. ಕಮೆಂಟ್ ಆರಾಮಾಗಿ ಮಾಡಿ, ಬಟ್ ನಾನು ಯಾವ ಥರ ವ್ಲಾಗ್ಸ್ನ ಮಾಡಬೇಕು, ನನ್ನ ವ್ಲಾಗ್ಸಲ್ಲಿ ಏನು ಚೇಂಜ್ ಮಾಡ್ಕೊಳ್ಬೇಕು ಅಂತ ನೋಡಿ ಹೇಳಿದ್ರೆ ನಾನು ನೆಕ್ಸ್ಟ್ ಟೈಮಿಂದ ಆ ಮಿಸ್ಟೇಕ್ನ ತೆಗೆದ್ಬಿಟ್ಟು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನನಗೆ ಅವಕಾಶ ಸಿಗುತ್ತೆ.
ಮಿಕ್ಕಿ ಫ್ರೆಂಡ್ಸ್, ಮಕ್ಕಳ ಬಟ್ಟೆ ಪ್ಯಾಕಿಂಗ್ ಆಯಿತು. ಇನ್ನು ನಮ್ಮ ಅಮ್ಮ ತೊಗೊಂಡು ಹೋಗ್ತಾರೆ. ನೋಡಿ ಇವನು ರಾ ಬಿರಣ ಹಾಯ್ ಚೆ అందరికీ. Hi friends, hi friends, hi friends. ಊರಿಗೆ ಹೋಗ್ತಾ ಇದ್ದೀನಿ ನಾನು. ಊರಿಗೆ ಹೋಗ್ತಾ ಇದ್ದೀನಿ ನಾನು. ఊరికి పోతావు నన్ను నేను మళ్ళీ వచ్చేది ఎప్పుడు? పొద్దునకి వస్తావా? ನಾಳೆ ಬರ್ತಾನಂತೆ ಫ್ರೆಂಡ್ಸ್. పొద్దునకి వస్తా. ನೋಡಿ ಫ್ರೆಂಡ್ಸ್, ಅಮ್ಮ ಏನು ರೆಡಿ ಆಗಿಬಿಟ್ಟಿದ್ದಾರೆ. ಸೊಸೆ ನೋಡಕ್ಕೆ ಹೋಗ್ತಾ ಇದ್ದಾರೆ. ಸಾರಿ, ಮಗು ನೋಡಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕ್ಲೀನ್, ಇಲ್ಲೆಲ್ಲ ಕ್ಲೀನ್ ಆಯಿತು. ಇಲ್ಲ ಸ್ಟ್ಯಾಂಡ್ ಇಟ್ಟಿದ್ವಲ್ಲ TV unit ಎಲ್ಲ ಕ್ಲೀನ್ ಮಾಡಿದ್ವಿ ನಿನ್ನೆ. ಯಾಕಂದರೆ ಹಬ್ಬ ಹತ್ರ ಬರ್ತಿದೆಯಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಫಸ್ಟ್ ಒಂದು TV unit ಇತ್ತು, ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಎಲ್ಲ ಅಲ್ಲಿ ಸೊಂದಿ ಇದೆಯಲ್ಲ ಮೋಟ್ರ್ ಹಾಕೋ ಹತ್ರ ಅಲ್ಲಿ ಇಟ್ಬಿಟ್ಟಿದ್ದೀವಿ. ನೋಡಿ ಇಲ್ಲಿ ಸೊಂದಿಯಲ್ಲೂ ಅಷ್ಟೇ, ಇಲ್ಲಿ ಪಾಟುಗಳೆಲ್ಲ ಇಟ್ಟಿದ್ವಿ, ಎಲ್ಲ ಇವಾಗ ಇಲ್ಲಿ ತಂದಿಟ್ಟಿದ್ದೀವಿ. ಕ್ಲೀನಾಗಿ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಫಸ್ಟ್ ಇಲ್ಲಿತ್ತು, ಇವಾಗ ಬರೀ ಡಸ್ಟ್ಬಿನ್ ಒಂದು ಇಟ್ಕೊಂಡಿದ್ದೀವಿ. ನೋಡಿ ಇಲ್ಲೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಲೈನಾಗಿದೆಯಲ್ಲ, ಇಲ್ಲೆಲ್ಲ ಲೈನಾಗಿ ಜೋಡಿಸ್ಕೊಂಡಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. బాయ్ ಶಿಖಾ,
మమ్మీ తీసుకొచ్చి మళ్ళీ
నేను మళ్ళీ వచ్చి ఇటు వస్తాను పో. మళ్ళీ తిరిగి వచ్చి నేను మామ తోడుకొని వస్తాను పో. నిక్కి
వాడు వస్తారు మన ఊరికి తిరిగి వచ్చి గేట్లు మళ్ళీ
అభి పైల్దా నువ్వు నా జొత్లో ఉంటాడులే. వాడుంటే నా జొత్లో ఉంటాడు. పైల్దా నువ్వు హిందూపురం పైల్దా పాప చూసెక్కి, పాప చూసెక్కి పైల్దా నువ్వు పో. ఆహా బాయ్ చి, బాయ్ బాయ్ శిఖా. వెళ్దా నువ్వు నిక్కి యాలా? మిమిక్ కావాలా, మిమ్మిక్ కావాలా అని ఏడుస్తావా? సరేరా, లోపలికి పోదాం, మామ వస్తాడు.
ಇವಾಗ ನಮ್ಮ ಅಣ್ಣ ವಾಪಸ್ ಬಂದು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ. ಯಾಕಂದ್ರೆ ಅವನು ಗಾಡಿಯಲ್ಲಿ ಹೋಗ್ತಾ ಇಲ್ಲ, ಬಸ್ಸಲ್ಲಿ ಹೋಗ್ತಾ ಇರೋದು. ಅದರಿಂದ ಬಿಟ್ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ. ಫಸ್ಟೇ ನಮ್ಮಮ್ಮನೂ ಇಶಿಕಾ ಇಬ್ರು ಹೋದ್ರು, ST mall ಹತ್ರ ಇಳ್ದಿದ್ದಾರೆ. ಇನ್ನು ಬಂದು ಮತ್ತೆ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋದಕ್ಕಾಗಲ್ಲಲ್ವ, ಅದರಿಂದ ನಾನು ಬಿಟ್ಬಿಟ್ಟು ಬರ್ತೀನಿ ಅಂದಿರೋದಕ್ಕೆ ಅವನು ಮತ್ತೆ ವಾಪಸ್ ಬಂದಿದ್ದಾನೆ ಕರ್ಕೊಂಡು ಹೋಗೋದಕ್ಕೆ. ಇನ್ನು ST mall ಹತ್ರ ಇಳಿದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತೆಲ್ಲ ನೋಡ್ತಾ ಇದ್ದಾರೆ ST mall ಹತ್ರ. ಇಲ್ಲಿ ಅದು ಹತ್ರನೇ ಅಲ್ವಾ, ಅದಕ್ಕೆ ಮಕ್ಕಳಿಗೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಔಟ್ ಸೈಡ್ ಎಲ್ಲ ಬೊಂಬೆ ಇಟ್ಟಿದಾರಲ್ವ, ಅಲ್ಲೆಲ್ಲ ಕುತ್ಕೊಂಡು ಆಟ ಆಡ್ಕೊತಾ ಇದ್ರು ಇಬ್ರುನು.
బాయ్ బంగారు నిక్కే బాయ్ పప్పీరా.
మనం అట్లే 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 మనం తేనె కావాలంటే పోతాను. బాయ్ బాయ్.
ఎవరింటికంటే
మనము తేనె కావాలంటే పోతాను. తేనె మన తేనె కావాలంటే ఎందుకు? తేనె కావాలంటే ఎందుకు?
బాయ్. ఏ హుషారుగా పోవే. బాయ్ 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 షికా. జేజికి పోదామా? జేజికి పోదామా? సరే పద.
ಇನ್ನು ನಮ್ಮಮ್ಮ ಅವ್ರಿಗೆ ಬಸ್ಗೆ ಕಳಿಸ್ಬಿಟ್ಟು ಇನ್ನು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿಕ್ಕಿ ಹೇಳ್ದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹಠ ಮಾಡ್ತಿದ್ದ ಅಲ್ವಾ, ಅದರಿಂದ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ವಿ. ಪ್ರತಿ ಶುಕ್ರವಾರ ನಾವು ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಇವತ್ತು ಅವನು ಜ್ಞಾಪನ ಇಟ್ಕೊಂಡು ಅವನೇ ಕೇಳ್ದ ದೇವಸ್ಥಾನಕ್ಕೆ ಹೋಗೋಣ ಅಂತ, ಅದರಿಂದ ಬಂದಿದ್ದೀವಿ. ಇನ್ನೊಂದು ದೇವಸ್ಥಾನ ಪಕ್ಕದಲ್ಲೇ ಇದೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇಲ್ಲಿ ಫೋನ್ ಅಲೋ ಇಲ್ಲ, ಅದರಿಂದ ನಾನು ವಿಡಿಯೋ ಏನ್ ಮಾಡಿಲ್ಲ. ಸ್ವಲ್ಪ ಗೇಟ್ ಹತ್ರನೇ ಬಂದ್ರೆ ಆ ಡೋರ್ ಹತ್ರ ಇಲ್ಲಿ ಗಣೇಶ ಹಾಗೆ ಆಂಜನೇಯ ಸ್ವಾಮಿ ವಿಗ್ರಹ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ನೋಡಿ ಅಲಂಕಾರನ ಮಾಡಿದ್ದಾರೆ. ಇನ್ನು ಔಟ್ ಸೈಡ್ ಬಂದು ನನ್ ಮಗ ಸುತ್ತೊಡಿತಾ ಇದ್ದಾನೆ ನೋಡಿ ದೇವಸ್ಥಾನದ ಹತ್ರ. ಮಕ್ಳಿಗೆ ನಾವು ಯಾವ ತರ ಕಲಿಸ್ತೀವೋ ಅದೇ ತರನೇ ಕಲಿತಾ ಇರ್ತಾರೆ. ಇನ್ನ ಸುತ್ತೊಡ್ದ ಇನ್ನ ನಾವು ಮನೆಗೆ ಹೋಗ್ತಾ ಇದೀವಿ.
చూద్దాం రా.
నోరు గుగ్గురే.
ಅಲ್ಲೇ ಇದ್ರ ಇಪ್ಪಿస్తాను.
ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಆ್ಯಂಡ್ ನಮ್ಮ ನಿಕ್ಕಿಗೆ ಎಷ್ಟು ಬಲವಂತ ಮಾಡಿದ್ರು ಅವನು ಹೋಗ್ತಾನೆ ಇಲ್ಲ. ಹೋಗೋ ಹೋಗೋ ಅಂತ ಎಷ್ಟು ಬಲವಂತ ಮಾಡಿದ್ರು ಹೋಗ್ತಾ ಇಲ್ಲ. ಇನ್ನು ಅವ್ರ ಮಾವನೂ ಕರೆದ್ರು, ಹಾಗೆ ನಮ್ಮ ಅಮ್ಮ ಅವರು ಬಲವಂತ ಮಾಡಿದ್ರು, ಅವನು ಮಾತ್ರ ಹೋಗ್ತಾ ಇಲ್ಲ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದೆ, ಬಟ್ ಅವನು ಮಾತ್ರ ಅಲ್ಲಿ ಹೋಗಿದ ತಕ್ಷಣ ಮಮ್ಮಿ ಬೇಕು ಅಂತ ಹಠ ಮಾಡಿಬಿಡ್ತಿದ್ದ. ಸರಿ ಬಿಡು ಅಂತೇಳ್ಬಿಟ್ಟು ಅವನ್ನ ವಾಪಸ್ ಕರ್ಕೊಂಡು ಬಂದೆ. ಹಾಗೆ ಅವನೇ ಹೇಳ್ದ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ. ಸರಿ ಅಂತ ಅಂದ್ಕೊಂಡು ನಾವು ಇವಾಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲನೂ. ನೈಟ್ ಹೋದ್ವಲ್ಲ, ಏಳು ಏಳು ಕಾಲಂಗೆ ಹೋದ್ವಿ, ಅದರಿಂದ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಈ ವ್ಲಾಗ್ನ ಮುಗಿಸೋ ಸಮಯ ಬಂದಿದೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಟೇಕ್ ಕೇರ್.